ಏನಪ್ಪ, ಇದನ್ನೇ ಒಂದು ಮಧ್ಯಾಹ್ನ ಮಾತಾಡ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ಹೇಳಪ್ಪ, ಕರ್ಕೊಂಡು ಹೋಗ್ತೀಯ ಸಂಗೀತನಾ? ದೊಡ್ಡೋರೆ, ನಾನು ಹೇಳೋದಿಷ್ಟೇ, ಇಷ್ಟಪಟ್ಟು ಬಂದರೆ ಕರ್ಕೊಂಡು ಹೋಗ್ತೀನಿ, ಬಲವಂತವಾಗಿ ನಾನು ಕರ್ಕೊಂಡು ಹೋಗಲ್ಲ. ಕರ್ಕೊಂಡು ಹೋದ್ರೂ ನಾನು ಅಲ್ಲಿ ನೆಮ್ಮದಿಯಾಗಿರೋಕೆ ಬಿಡಲ್ಲ. ಏಯ್ ಸಂಗೀತ, ಓದ್ತೀಯಾ?
ಇಲ್ಲ ತಾತ, ನಾನು ಹೋಗಲ್ಲ.
ಏನಪ್ಪ ಮಾಡ್ತೀಯಾ? ಬರಲ್ಲ ಅಂತವಳೆ. ದೊಡ್ಡೋರೆ, ನನ್ನ ಮಗು ನಾನು ಕೊಟ್ಬಿಡ್ಲಿ, ನಾನು ಡೈವರ್ಸ್ ಕೊಡ್ತೀನಿ. ನನ್ನ ಹೆಂಡತಿ ಮಕ್ಕಳ ಜೊತೆಗೆ ಆರಾಮಾಗಿರ್ತೀನಿ. ಇವಳು ಬಂದರೆ ಅಲ್ಲಿ ನನಗೆ ನರಕ. ನನ್ನ ಮಗು ನಾನು ಎತ್ಕೊಂಡು ಹೋಗ್ತೀನಿ. ಇವಾಗ ಮಗು ನನಗೆ ಬೇಡ, ನೀನು ಎತ್ಕೊಂಡು ಹೋಗು ಅಂತ ಹೇಳ್ತಾವಳಲ್ಲ, ನಾನು ನನ್ನ ಮಗು ಎತ್ಕೊಂಡು ಹೋಗ್ತೀನಿ ದೊಡ್ಡೋರೆ. ಅವಳೇನೋ ಹೇಳ್ತಾಳೆ ಅಂತ ನಿನಗೆ ಬುದ್ಧಿ ಇಲ್ಲೇನಪ್ಪ? ನಿನಗೆ ಬುದ್ಧಿ ಇಲ್ಲ? ಹಾಂ ಸರಿ, ನೀನು ಹೊರಡಪ್ಪ, ನಾನು ನಿಂಗೆ ಹೇಳಿ ಕಳಿಸ್ತೀನಿ, ಅವಾಗ ಬರೀ ಅಂತೆ, ನೀನು ಹೊರಡು.
ಹೇಳ್ ಕಳ್ಸೋದು ಬೇಡ, ಏನು ಬೇಡ ತಾತ, ನಾನು ಹೋಗಲ್ಲ ಅಷ್ಟೇ.
ದೊಡ್ಡೋರೆ, ಏನು ಬೇಜಾರು ಮಾಡ್ಕೊಂಬಿಡ್ರಿ, ಅವ್ರವ್ರಿಗೆ ಇಷ್ಟ ಬಂದಿದ್ದ ಜೀವನ ಅವ್ರವ್ರು ಆಯ್ಕೆ ಮಾಡ್ಕೊಬೇಕು. ನಾನು ಡೈವರ್ಸ್ ಕೊಡೋಕೆ ರೆಡಿಯಾಗಿದ್ದೀನಿ, ನಾನು ಓದ್ತೀನಿ. ಸರಿ, ನೀನು ಹೊರಡಪ್ಪ, ಮಗು ಇಲ್ಲೇ ಇರಲಿ, ಅವ್ನ ಬುದ್ಧಿ ಅವ್ನಿಗೆ ಬಂದರೆ ನಮ್ಮ ಅಪ್ಪನು ಅಂತ ಅವ್ನು ನಿನ್ನ ಹತ್ರಕ್ಕೆ ಬರ್ತಾನೆ, ಇವಳು ಇಲ್ಲೇ ಇರಲಿ, ನೀನು ಹೊರಡು. ನಮಸ್ಕಾರ ದೊಡ್ಡೋರೆ, ಇಷ್ಟು ಬೇಗ ಇವಳಿಂದ ನನಗೆ ಬಿಡುಗಡೆ ಸಿಗ್ತೈತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಹೆಂಗೋ ನಿಮ್ಮಿಂದ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ನೆಮ್ಮದಿಯಾಗಿರಂಗಾಯ್ತು. ನೀನೇನೋ ನೆಮ್ಮದಿಯಾಗಿರ್ತೀಯಪ್ಪ, ನನ್ನ ಅಳಿನ್ಕ ನನ್ನ ಮಗಳ್ಕ ಹಿಂಸೆ ಕೊಡ್ತಾಳಲ್ಲ ಇವಳು. ಏನು ಮಾಡೋಕ್ಕಾಗಲ್ಲ ದೊಡ್ಡೋರೆ, ಅವ್ರವ್ರು ಕೇಳ್ಕೊಂಬಂದಿದ್ದ ಹಣೆ ಬರ. ಸರಿ ದೊಡ್ಡೋರೆ, ನಾನು ಓದ್ತೀನಿ. ಇಲ್ಲಿ ಗಂಟ ಬಂದಿದೆಯಲ್ಲಪ್ಪ, ಒಂಚೂರು ಟಿಫನನ್ನು ತಿನ್ಕೊಂಡು ಹೋಗು. ಇಲ್ಲ ದೊಡ್ಡೋರೆ, ನನಗೆ ಟ್ರೈನ್ ಲೇಟ್ ಆಗೈತೆ. ಇವಾಗ ಟ್ರೈನ್ ಕತ್ತಿದ್ರೆ ನಾನು ಸಾಯಂಕಾಲ 6 ಗಂಟೆಗೆಲ್ಲ ಊರು ಸೇರ್ಕೊಂತೀನಿ. ಹಾಂ ಸರಿನಪ್ಪ, ಹೊರಡು. ಬಬ್ಲು ಚಿನ್ನಿ, ನಾನು ಊರಿಗೆ ಹೋಗ್ತಾ ಇದ್ದೀನಮ್ಮ.
ಅಪ್ಪ, ತಿರ್ಗ ಯಾವಾಗ ಬರ್ತೀಯಪ್ಪ? ಚಿನ್ನ ಅಣ್ಣನ ತಿಂದು ಅಕ್ಕನ ಕರ್ಕೊಂಡ್ ಬರ್ತೀಯಪ್ಪ?
ಹ್ಞೂ, ಕರ್ಕೊಂಬರ್ತೀನಮ್ಮ, ಕರ್ಕೊಂಬರ್ತೀನಿ. ನಾನು ನಾಳೆನೇ ತಿರ್ಗಾ ಕರ್ಕೊಂಬರ್ತೀನಿ. ನೀನು ಆಟ ಆಡ್ಕೊಂಡಿರು. ಹಾಂ, ಜಾನು ಅವ್ರ ಊರಿಗೆ ಹೋಗಿ ಜಾನು ಜೊತೆಗೆ ಆಟ ಆಡ್ಕೊಂಡು ಇರ್ಬೇಕು ನೀನು.
ಹ್ಞೂ ಸರಿ ಅಪ್ಪ, ಆತು. ನಾನು ಬರ್ತೀನಪ್ಪ ಊರಕ. ಅಮ್ಮ ನಾನು ಊರಕ್ ಬರ್ತೀರಪ್ಪ.
ನಾನು ನಾಳೆ ಬಂದು ಕರ್ಕೊಂಡು ಹೋಗ್ತೀನಿ. ಹಾಂ.
ಸರಿ ಅಪ್ಪ, ಆಯ್ತು. ತಾತ ಬಾಯ್.
ಹ್ಞೂ ಬಾಯಪ್ಪ. ನೀನೇನು ದಿಗ್ಲು ಬೇಡ ಹೋಗಪ್ಪ. ಒಂದಲ್ಲ ಒಂದು ದಿವಸ ನಮ್ಮ ಅಪ್ಪನು ಅಂತ ನಿನ್ನ ಮಗನು ಬಂದೇ ಬರ್ತಾನೆ ಹೋಗಿ ನಿನ್ನ ಹತ್ರಕ್ಕೆ, ಎಲ್ಲೂ ಹೋಗಲ್ಲ ಅವನು. ಸರಿ ದೊಡ್ಡವರೇ, ನಾನು ಓದ್ತೀನಿ. ಹ್ಞೂ ಸರಿನಪ್ಪ, ಆಯಿತು.
ಅಪ್ಪ ತಾತ ಬಾಯ್, ಬೇಗ ಬಾಪ. ಚಿನ್ನು ಅಣ್ಣನ ಚಿಂದು ಅಕ್ಕನ ಕರ್ಕೊಂಡು ಬೇಗ ಬಾಪ.
ಸರಿನಪ್ಪ, ಬರ್ತೀನಿ.
ಅಪ್ಪ ತಾತ ಬಾಯ್ ಅಪ್ಪ, ಬಾಯ್ ಬಾಯ್, ಬೇಗ ಬಾಪ, ಬೇಗ ಬಾ.
ಅಳ್ಬಾರ್ದು, ನಾನು ಬೇಗ ಬರ್ತೀನಿ.
ಅಪ್ಪ.
ಯಾಕೆ ಮಗನೇ ಅಳ್ತಾ ಇದೆಯಾ? ಅಳ್ಬಾರ್ದಮ್ಮ, ನಾನು ಬೇಗ ಬರ್ತೀನಿ ಅಂತ ಹೇಳಿದ್ನಲ್ಲ, ಅಳ್ಬಾರ್ದು.
ಅಪ್ಪ, ನನಗೆ ಎಲ್ಲ ಗೊತ್ತಾಡುತ್ತಪ್ಪ, ನೀನ್ ಬರಲ್ಲ ಇನ್ನ, ನಂಗೆ ಗೊತ್ತಾತು. ನೀನೆಲ್ಲ ಹೇಳ್ತಾ ಇರೋದೆಲ್ಲ ನಂಗೆ ಗೊತ್ತಾತಪ್ಪ.
ಇಲ್ಲ ಮಗನೇ, ಬರ್ತೀನೋ, ಅಳ್ಬಾರ್ದಮ್ಮ. ಯಾಕಮ್ಮ ಅಳ್ತಾ ಇರೋದು ನೀನು? ಅಳ್ಬಾರ್ದು, ನಗ್ನಗ್ತಾ ಇರಬೇಕು.
ಸರಿ ಅಪ್ಪ, ಜಾನು ದೊಡ್ಡೋಳ ಆದ್ಮೇಲೆ ನಾನು ಜಾನು ಕಾಡಲ್ಲಿ ಊಡಕ್ ಬರ್ತೀರಪ್ಪ ನಾವು.
ಹ್ಞೂ ಸರಿ ಅಮ್ಮ, ಆಯಿತು, ಬರ್ರಿ. ಹಾಂ, ಊರ್ಕ ಬರ್ರಿ, ನಾನು ನಾಳೆ ಬಂದುಬಿಡ್ತೀನಿ.
ತಡಿಯಪ್ಪ ತಾತ, ಬಾಯ್.
ಹ್ಞೂ ಬಾಯ್. ಥೂ ಚಾಂಡಾಳಿ, ನೋಡೆ ಆ ಮಗು ನೋಡಿ ಎಷ್ಟು ಗೋಳಾಡ್ತೈತೆ. ಆ ಮಗುಗೆ ಅರ್ಥ ಆಗಿರೋಷ್ಟಾದರೂ ನಿಂಗೆ ಅರ್ಥ ಆಗಿಲ್ಲಲ್ಲೇ ಲೇಯ್. ಥೂ, ನಿನ್ನ ಮುಖಕ್ಕಷ್ಟು ಬೆಂಕಿ ಇಕ್ಕ. ನನ್ನ ಮಗಳೊಟ್ಟಿಗೆ ಹೆಂಗೆ ಹುಟ್ಬಿಟ್ಟೆ, ಹೆಂಗೆ ಹುಟ್ಟಿದೆ ನೀನು? ಹಾಂ, ಬೇಡ ಅಂದಲ್ಲ ಅವನ್ನ. ಇವಾಗ ನಿನ್ಗೆ ಏನು ಕೆಲಸ ಕೊಡ್ತೀನಿ ನೋಡ್ತಾ ಇರೋ.
ಬಬ್ಲು, ಯಾಕ ಮಗನೇ ಅಳ್ತಾ ಇರೋದು? ಹಾಂ, ಯಾಕಮ್ಮ ಅಳ್ತಾ ಇರೋದು ನೀನು?
ಅದೇ ಅಪ್ಪ ಊಡ ಓತಾತ ಬಡಲ್ಲ ಅಂತ ಇನ್ನ. ಅದೇ ಅಪ್ಪ ಅಪ್ಪ ಊಡು ಓತಾತ ಬಡಲ್ಲ ಅಂತೆ.
ಅಪ್ಪ ಎಲ್ಲೋದ್ರು? ಹಾಂ, ನಮ್ಮ ಮಳೆ ಅಂದ್ರೆ ಎಲ್ಲೋದ್ರಪ್ಪ?
ಓದ್ನಮ್ಮ, ಓದ್ನು.
ಅಲ್ಲ, ಟಿಫನ್ ಮಾಡ್ಕೊಂಡನ ಹೋಗ್ಬೋದಾಗಿತ್ತಲ್ಲ.
ಅಯ್ಯೋ, ಏನು ಟಿಫನ್ನ ಏನೋ. ನಡಿಯಮ್ಮ ನಡಿ, ಆ ಮಗು ನೆತ್ಕಮ್ಮ, ನಡಿ ನಡಿ ಹೋಗೋಣ ನಡಿ.
ಯಾಕಪ್ಪ, ಏನಾಯ್ತಪ್ಪ?
ನನ್ನ ಈ ಜೀವಮಾನದಾಗ ನಿನ್ನ ಮಗಳಂತ ಹೆಂಗಸನ್ನ ನಾನೆಲ್ಲೂ ನೋಡಿಲ್ಲಮ್ಮ, ನಾನೆಲ್ಲೂ ನೋಡಿಲ್ಲ. ಏನಮ್ಮ ಇವಳು ಇಂಥ ಚಂಡಾಳಿ? ಹಾಂ, ನಾನೊಂಚೂರು ಹಂಗೆ ಪಕ್ಕಕ್ಕೆ ಹೋದರೆ ಹಿಂಗೆಲ್ಲ ಮಾಡಿದ್ಲಮ್ಮ ನಿನ್ನ ಮಗಳು. ನೋಡೋಕಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ ನಾನು, ಇವಳಿಂದ ನೀನು ಇನ್ನೂ ತಲೆ ತೆಗ್ಸ್ಬೇಕಾತೈತೆ. ಇವಳೇನು ಕಡಿಮೆ ಆದವಳಲ್ಲ ನೋಡ್ಕೋ. ಇವಳೇನೋ ನಿನ್ನ ಮನೆಗೆ ಇಟ್ಕೊಂಡಿದ್ದೀ ಅಂತಂದರೆ ಅಷ್ಟೇ ಇನ್ನ.
ಹ್ಞೂನಪ್ಪ, ಹ್ಞೂ, ಇವಳೇನು ಕಡಿಮೆ ಆದವಳಲ್ಲಪ್ಪ, ಕಡಿಮೆ ಆದವಳಲ್ಲ. ನಾವು ಮೊನ್ನೆ ಏನೋ ನಮ್ಮ ಕಷ್ಟ ಅಂತ ನಮ್ಮ ಬೀಗರ ಮನೆಗೆ ಹೋಗಿದ್ರೆ ಒಂದು ರಾತ್ರಿ ಅದ್ಯಾರನ್ನೂ ಕರ್ಸ್ಕೊಂಡಿದ್ಲಂತೆ ಮನೆಕ. ಅದು ಯಾವನೋ ಏನೋ ನನಗಂತೂ ತಿಳಿದು. ನಾವು ಬರೋಷ್ಟರಲ್ಲಿ ವಾಚ್ಮ್ಯಾನ್ ಹೇಳ್ದ, ಯಾರೋ ಬಂದಿದ್ರಮ್ಮವ್ರೆ ಸಂಗೀತಮ್ಮನ ಕೇಳ್ಕೊಂಡು ಅಂತ. ನಾನು ಹೇಳ್ದೆ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ ಅಂತ. ವಾಚ್ಮ್ಯಾನು ಸಂಗೀತಮ್ಮವ್ರೆ ಅಂತ ಫೋನ್ ಮಾಡಿದ್ದಮ್ಮವ್ರೆ, ಅದಕ್ಕೆ ಯಾರೋ ಬಂದಿದ್ರು ಅಂತ ಹೇಳಿದ್ನು.
ಹೌದೇನೆ ಸಂಗೀತ, ಮಾತಾಡೆ, ಮಾತಾಡ್ಬೇಕು ನೀನು.
ಹ್ಞೂ ತಾತ, ನಾನು ಮದುವೆ ಆಗ್ತಾ ಇದ್ದೀನಿ ಅವನ್ನ.
ಸರಿ ನಡಿ, ಅವ್ನಿಗೆ ಫೋನ್ ಮಾಡಿ ಮನೆಗೆ ಕರೆಸು, ಅವನ ಹತ್ರ ನಾನು ಮಾತಾಡ್ತೀನಿ.
ಅಪ್ಪ, ಏನು ಮಾತಾಡೋದಪ್ಪ? ಏನು ಮಾತಾಡ್ತೀರಾ ನೀವು? ಹಾಂ, ಇಂಥವ್ರನ್ನೆಲ್ಲನೂ ಮನೆಯಿಂದ ಆಚೆಗೆ ಹಾಕ್ಬೇಕಪ್ಪ, ಮನೇಲಿ ಇರ್ಸ್ಕೊಂಡು ಕುಡ್ದು.
ಅಲ್ಲ, ನನ್ನ ಕಣ್ಣಿಗೆ ಮಣ್ಣು ಹಚ್ಚಿಬಿಟ್ಟಲ್ಲೇ ನೀನು ಸಂಗೀತ. ಹಾಂ ಅಖಿಲ, ಆಗಿದ್ದಾಗೋಗ್ಲಿ, ಅವ್ನು ಕರ್ಸಣ್ಣಿರಮ್ಮ. ಕರ್ಸ್ಬಿಟ್ಟು ಏನೋ ಅವನ ಮೇಲೆ ಬುಲೆ ನಂಬಿಕೆಯಿಂದ ಮದುವೆ ಆತೀನಿ ಮದುವೆ ಆತೀನಿ ಅಂತವಳೆ. ಅದು ಎಲ್ಲನೂ ಹೋಗಿ ಅವರೇ ತಾಳಿ ಕಟ್ಕೊಂಡ್ಲೆ. ಅವ್ನು ಕರೆಸ್ಲಿ, ಸುಮ್ಮನೆ ಇರಮ್ಮ. ಅವ್ನು ಯಾರೋ, ಅವ್ನು ಹುಟ್ಟಾದ್ರೂ ನೋಡೋಣ.
ಅಲ್ಲಪ್ಪ, ಮನೆಯೊಳಗೆ ವಯಸ್ಸಿಗೆ ಬಂದಿರೋ ಗಂಡು ಮಕ್ಳವ್ರೆ, ಸುಮ್ಮನೆ ಬಿಡ್ತಾರೇನಪ್ಪ ಅವ್ನ ನಮ್ಮ ಮನೆಗೆ ಬಂದರೆ? ಹಾಂ, ಏನೋ ನಾವೇ ದೊಡ್ಡವ್ರು ನೋಡಿ ಏನೋ ಮನೆಗೆ ಹೇಳಿ ಮಕ್ಕಳನ್ನ ಒಪ್ಸಿದ್ರೆ ಅದೊಂಥರ ಸರಿ. ಇವಳು ಇಷ್ಟ ಬಂದವನ್ನ ಅದ್ಯಾವನ ಫೇಸ್ಬುಕ್ ಫ್ರೆಂಡು ಅದೇನೋ ಬಂದವಲ್ಲ ಇವಾಗ ಇನ್ಸ್ಟಾಗ್ರಾಮ್ಗಳು ಅವೆಲ್ಲನೂ, ಅದ್ರಾಗ ಫ್ರೆಂಡ್ ಆದವ್ರನ್ನೆಲ್ಲ ಮದುವೆ ಆತೀನಿ ಮದುವೆ ಆತೀನಿ ಅಂದರೆ ಆತೈತೇನಪ್ಪ?
ಏಯ್ ಮಾತಾಡು, ಅವನೇನು ಫೋನಾಗ ಗುರ್ತಾಗಿರೋ ನನಗ?
ಹ್ಞೂ ತಾತ, ಫೇಸ್ಬುಕ್ ಗುರ್ತಾಗಿತ್ತು.
ನಿನ್ನ ಫೇಸ್ಬುಕ್ ಫ್ರೆಂಡು ಯಾರೋ ಅವನ ನಮಗೆ ಬೇಕಾಗಿಲ್ಲ. ನಾನೇ ಒಂದೊಳ್ಳೆ ಗಂಡು ನೋಡಿ ನಾನೇ ಮುಂದೆ ನಿಂತು ನಿಂಗೆ ಮದುವೆ ಮಾಡಿಸ್ತೀನಿ. ನಡಿ, ಸುಮ್ಮನೆ ನಿಂದೇ ಕತೆ ಮಾತಾಡ್ಕೊಂಡಿರೋಕ್ಕಾಗಲ್ಲ ಎಷ್ಟೊತ್ತಾದ್ರೂ. ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂದರೆ ಮೂರು ಮತ್ತೊಂದು ಅಂದಂತೆ ಅಂತ ಒಳ್ಳೆ ನೀನು. ನಡಿ ಇಲ್ಲಿಂದ. ಚಂದ್ರಮ್ಮನು ಮಗನೂ ಎಲ್ಲ ಇದ್ರೇನಮ್ಮ?
ಹ್ಞೂನಪ್ಪ ಎದ್ದವ್ರೆ. ಬಾಪ, ನೀನು ಸ್ನಾನ ಮಾಡ್ಕೊಂಡು ಟಿಫನ್ ಮಾಡಿಯಾ, ಇನ್ನ ದಾವಮ್ಮನವ್ರ ಊರಿಗೆ ಬೇರೆ ಹೋಗ್ಬೇಕು.
ಹ್ಞೂ ನಡಿಯಮ್ಮ, ಅಲ್ಲಿಗೆ ಹೋಗ್ಬಿಟ್ಟು ಬಂದು ನಾನು ಊರಿಗೆ ಹೋಗ್ಬೇಕಮ್ಮ. ಚಂದ್ರಮ್ಮನೂ ವಿನೋದನ್ ಕರ್ಕೊಂಡು ನಾನು ಊರಿಗೆ ಹೋಗ್ತೀನಿ, ಅವ್ರು ಅಲ್ಲೇ ಇರಲಿ.
ಅಯ್ಯೋ ಬೇಡ, ಚಂದ್ರಮ್ಮನ ಬರಲ್ಲ ಅಂತೇಳಪ್ಪ, ಯಾಕೆ ಬಲವಂತ ಮಾಡ್ತೀಯ ನೀನು? ಸುಮ್ಮನೆ ಇರಪ್ಪ, ಬಲವಂತವಾಗಿ ಕರ್ಕೊಂಡು ಹೋಗ್ಬೇಡ.
ಅಯ್ಯೋ ಇಲ್ಲೆಲ್ಲ ಇದ್ದು ಈ ಕಷ್ಟ ಬೀಳೋ ಬದಲು ಮನೆಗಿರಲಿ ಸುಮ್ಮನೆ ರಮ್ಮ. ನಿಮ್ಮ ಅಮ್ಮನಿಗೂ ಏನೋ ಆಸರೆ ಆಗಿತ್ತಾಳೆ. ಜನ ಏನು ಅನ್ಕೊಂಡ್ರೆ ನಮ್ಗೆ ಏನಾಗಬೇಕು? ಹಾಂ, ನಮ್ಮ ಮಕ್ಕಳು ನಾವು ನೋಡ್ಕೊಬೇಕು ಅಷ್ಟೇ.
ಹ್ಞೂ ಸರಿಯಪ್ಪ, ಒಂದ್ಸರಿ ಚಂದ್ರಮ್ಮನ ಹತ್ರ ಮಾತಾಡಪ್ಪ.
ಹ್ಞೂ ನಡಿಯಮ್ಮ, ಚೆನ್ನಾಗಿನ ಮಾಡಿ ಅರಷ್ಟು ಟಿಫನ್ ತಿಂದ್ಬಿಟ್ಟು ನಿಮ್ಮ ಬೀಗ್ರವ್ರ ಊರ್ಕಂಗೆ ಹೋಗ್ಬಿಟ್ಟು ನಾನು ಓದ್ತೀನಮ್ಮ ಊರ್ಕ.
ಹ್ಞೂ ಸರಿಯಪ್ಪ ಆಯಿತು.
ಅಕ್ಕ, ಅಮ್ಮನೆಲ್ಲಕ್ಕ?
ಬರ್ತಾಳೆ.
ಭಾವನು ಬರ್ತಾವ್ರಾ?
ಇಲ್ಲ, ನಿಮ್ಮ ಭಾವನ ಹೋದ್ರು ಊರಿಗೆ.
ಏನು ಊರಿಗೆ ಹೋದ್ರು ಭಾವನು? ಏಕೆ ನಿನ್ನನ್ನು ಕರ್ಕೊಂಡು ಹೋಗ್ಲಿ ಅಂತ ತಾನೇ ಭಾವನ್ ಕರ್ಸಿದ್ ನಾವು?
ನಾನು ಹೋಗಲ್ಲ ಅಂತ ಹೇಳಿದೆ, ಅದಕ್ಕೆ ನಿಮ್ಮ ಭಾವನ ವಾಪಸ್ ಹೋದ್ರು.
ಯಾಕಕ್ಕ ಹೋಗಲ್ಲ? ಯಾಕೆ ಹೋಗಲ್ಲ? ನಮ್ಮ ಪಾಡಿಗೆ ನಾವು ಕಷ್ಟಪಟ್ಟು ದುಡ್ಕೊಂಡು ಅಪ್ಪ ಅಮ್ಮನ ಜೊತೆ ಇದ್ದೀವಿ. ನಿನ್ನ ಇಷ್ಟ ಬಂದವ್ರ ಜೊತೆ ನೀನು ಹೋಗಿದ್ದೆ ತಾನೇ? ಅವ್ರ ಜೊತೆ ಇರಬೇಕಲ್ಲ ಕಷ್ಟನೋ ಸುಖನೋ. ಇವಾಗ ಇಲ್ಲೇ ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕೆ ಬಂದಿದ್ಯಾ ನೀನು? ನೀನು ಏನೇನು ಆಟ ಆಡ್ತೀಯ ಅಂತೆಲ್ಲ ಗೊತ್ತು ನನಗೆ, ಆಯಿತಾ? ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ನೀನು ಎಲ್ಲೆಲ್ಲಿ ಸುತ್ತಾಡ್ತೀಯಾ, ನಿನ್ನ ಫೋನಲ್ಲಿ ಏನೇನು ಮಾತಾಡ್ತೀಯಾ ಅದೆಲ್ಲ ಗೊತ್ತು. ಯಾಕಕ್ಕ ನಾವು ಕಷ್ಟಪಟ್ಟು ದುಡ್ಕೊತಾ ಇದ್ದೀವಿ, ಅದ್ರ ಮೇಲೆ ಕಲ್ಲಾಕ್ಬೇಕಂತಿದ್ಯಾ? ಹಾಂ, ನಿನಗೆ ಮಾನ ಮರ್ಯಾದೆ ಏನೂ ಇಲ್ವಾ?
ಏಯ್ ಬಾಯಿ ಮುಚ್ಕೊಂಡಿರೋ, ನೀನ್ಯಾರು ಕೇಳಕ್ಕೆ? ನೀನ್ಯಾರು ಕೇಳಕ್ಕೆ? ನಿನಗೆ ಎಷ್ಟು ಹಕ್ಕೈತೋ ಈ ಮನೆಯೊಳಗೆ ನನಗೂ ಅಷ್ಟೇ ಹಕ್ಕೈತೆ, ಗೊತ್ತಾ? ನಿನ್ನಂಗಲ್ಲೇ ನಾನು ಬದುಕ್ತಾ ಇಲ್ಲ, ನಮ್ಮ ಅಪ್ಪ ಅಮ್ಮ ಸಂಪಾದನೆ ಮಾಡಿರೋ ಮನೆಯೊಳಗೆ ನಾನು ಬದುಕ್ತಾ ಇರೋದು. ನನ್ನಿಷ್ಟ, ನಾನು ಹೆಂಗೆ ಬೇಕಾದ್ರೂ ಇರ್ತೀನಿ, ನೀನ್ಯಾರು ಕೇಳಕ್ಕೆ? ಸುಮ್ಮನೆ ಹೋಗ್ತಾ ಇದ್ದೇನೆ, ಕೆಲ್ಸಕ್ಕೆ ಹೋಗೋ.
ನೋಡಕ್ಕ, ನೀನು ಮಾತಾಡ್ತಾ ಇರೋದು ತಪ್ಪು. ನಿನ್ನಿಂದ ನಾವೆಲ್ಲರ ಮುಂದೆ ತಲೆ ತಗ್ಸೋಂಗಾಗಿದೆ. ನಾಲ್ಕು ಜನ ನಿಂತ್ಕೊಂಡಿದ್ರೆ ಅಲ್ಲೋಗಿ ಮಾತಾಡೋಷ್ಟು ಯೋಗ್ಯತೆನೂ ನಾವು ಕಳ್ಕೊಂಡಿದ್ದೀವಿ. ಏ ಹೋಗೋ, ನಿಮ್ಮ ಮನೇಲಿ ನಿಮ್ಮ ಅಕ್ಕನೇ ಸರಿಯಿಲ್ಲ, ನಮಗೇನು ಬಂದು ಹೇಳ್ತೀಯ ಅನ್ನೋ ಕಾಲ ಇದು, ಆಯಿತಾ? ನಿನ್ನ ಹುಷಾರಾಗಿ ನೀನಿದ್ರೆ ಸರಿ, ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ ನೋಡ್ಕೊ.
ಏಯ್ ಅದನ್ನೆಲ್ಲ ಕೇಳಕ್ಕೆ ನೀನ್ಯಾರು? ನೀನ್ಯಾರು? ಹಾಂ, ನನ್ನ ನೀನೇನು ಕೇಳಬೇಕಾಗಿಲ್ಲ, ನನಗೆ ಇಷ್ಟ ಬಂದಂಗೆ ನಾನು ಇರ್ತೀನಿ, ನಾನು ಏನಾದರೂ ಮಾಡ್ಕೊತೀನಿ, ನಿನಗೇನು?
ಹಂಗಾದ್ರೆ ಮನೆ ಬಿಟ್ಟು ಆಚೆ ಹೋಗು, ಆಚೆ ಹೋಗು, ನಿಂಗೆ ಇಷ್ಟ ಬಂದಂಗೆ ನೀನಿರು, ನಾವ್ಯಾರೂ ನಿನ್ನನ್ನು ಕೇಳಲ್ಲ.
ನಾನ್ಯಾಕೆ ಮನೆ ಬಿಟ್ಟಾಚೆ ಹೋಗ್ಲಿ? ನಾನ್ಯಾಕೆ ಮನೆ ಬಿಟ್ಟಾಚೆ ಹೋಗ್ಲಿ? ನನಗೇನು ಅಂತ ಕರ್ಮ? ನೀನೇ ಹೋಗು ಮನೆ ಬಿಟ್ಟಾಚೆ, ನೀನು ಹೆಂಡ್ತಿನ ಕರ್ಕೊಂಡು.
ನಾನ್ಯಾಕಕ್ಕ ಹೋಗ್ಲಿ ಮನೆಯಿಂದ ಆಚೆ? ನಾನ್ಯಾಕೆ ಹೋಗ್ಲಿ? ನಾನು ಇರಬೇಕಾಗಿರೋದು ಈ ಮನೆಯೊಳಗೆ, ನೀನೆಲ್ಲ ಇರಬೇಕಾಗಿರೋದು. ಇವತ್ತು ಅಪ್ಪ ಅಮ್ಮನು ತಾತ ಎಲ್ಲರೂ ಬರಲಿ, ಎಲ್ಲರ ಮುಂದೆನೂ ಡಿಸೈಡ್ ಆಗಲಿ, ನೀನಿರಬೇಕೋ ಇಲ್ಲ ನಾನು ಅಜ್ಜಯ್ ಇರಬೇಕೋ ಈ ಮನೆಯಲ್ಲಿ ಅಂತ. ನಮಗೂ ಸಾಕಾಗೋಗಿದೆ ನಿನ್ನಿಂದ.
ನೀನು ಮೂವಿಗೆ ಹೋಗೋದು, ಪಾರ್ಕಲ್ಲೆಲ್ಲ ಸುತ್ತಾಡೋದು ನಂಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಎಲ್ಲ ಗೊತ್ತು ಅಕ್ಕ, ಎಲ್ಲ ಗೊತ್ತು.
ಗೊತ್ತಾದ್ರೆ ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ?
ಬರಲಿರು, ತಾತ ಬರಲಿ, ಅಮ್ಮ ಬರಲಿ, ಆಮೇಲೆ ಹೇಳ್ತೀನಿ ನಿನಗೆ, ಬರಲಿ.
ಏನೋ ವಿಜಯ್ ಇದು, ನಿಮ್ಮಿಬ್ಬರು ಗಲಾಟೆ ಆಚೆ ಕೇಳಿಸ್ತೈತೆ.
ಅಮ್ಮ, ತಾತ ಎಲ್ಲಮ್ಮ?
ತಾತನ ಬಬ್ಲು ಜೊತೆ ಸುಮ್ಮನೆ ಅಲ್ಲಿ ವಾಕ್ ಮಾಡ್ತಾವ್ರೆ. ಯಾಕೆ, ಏನಾಯ್ತು?
ಅಮ್ಮ, ಯಾಕಮ್ಮ ಭಾವನ ಜೊತೆ ಅಕ್ಕನ ಕಳಿಸಿಲ್ಲ?
ಅವಳೇ ಹೋಗಲ್ಲ ಅಂತ ಹೇಳ್ತಾವಳಲ್ಲ, ಇನ್ನು ಬಲವಂತ ಮಾಡಿ ಏನು ಕಳ್ಸೋದು?
ಅಮ್ಮ, ಅಕ್ಕನಿಂದ ನಾವು ಹೊರಗಡೆ ತಲೆ ತಗ್ಸೋಂಗಾಗಿದೆಯಮ್ಮ. ನಾನು ಹೇಳ್ದೆ ಅಲ್ಲಮ್ಮ ಮೊನ್ನೆನೇ ನಿಮಗೆ ಈ ಥರ ಎಲ್ಲ ಮಾಡ್ತಾ ಇದ್ದಾಳೆ ಅಂತ.
ನಾನು ಏನು ಮಾಡ್ಲಪ್ಪ, ಎಲ್ಲ ನನ್ನ ಕರ್ಮ ಅಲ್ಲಪ್ಪ. ಇವಳನ್ನೇನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮ್ಮ ತಾತನೇ ಇವಳ್ಕೊಂದು ದಾರಿ ತೋರಿಸ್ಬೇಕಪ್ಪ, ನನಗೇನು ಗೊತ್ತಾಗ್ತಾ ಇಲ್ಲ. ಇವಾಗ ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ಆರಾಮಾಗಿ ನೀನು ಹೋಗಪ್ಪ, ಆಫೀಸ್ಗೆ ಹೋಗಪ್ಪ. ಆಮೇಲೆ ಸಾಯಂಕಾಲ ಯೋಚನೆ ಮಾಡಿದ್ರೆ ಆಯ್ತು, ಹೋಗು. ಇನ್ನು ಅವಳಿಗೆ ಫೋನ್ ಏನು ಕೊಡಲ್ಲ, ಹೋಗು.
ಅಮ್ಮ, ಫೋನ್ ಕೊಟ್ಕೊಡ್ತು, ಆಚೆ ಬಿಡ್ಕೊಡ್ತು ಅಷ್ಟೇ ನಾನು ಹೇಳ್ತಾ ಇರೋದು. ಎಲ್ಲೂ ಹೊರಗಡೆ ಹೋಗಕ್ಕೆ ಬಿಡ್ಕೊಡ್ತು, ಇನ್ಮೇಲೆ ಮನೇಲೇ ಬಿದ್ದಿರಬೇಕು. ನಿನ್ನ ರೂಮಲ್ಲೇ ಕೂಡಾಕಿ ಊಟ ಹಾಕಿದ್ರು ನನಗೆ ಖುಷಿನೇ. ಇವಳಿಂದ ನಾನು ತಲೆ ತಗ್ಸಂಗೆ ಆಗಬಾರ್ದು.
ಏಯ್ ಹೋಗಲೇ ಹೋಗೋ. ಮೊನ್ನೆ ನಿನ್ನ ಆದ್ನಿನ ಕರ್ಕೊಂಡು ಓಡೋಗಿ ಮದುವೆ ಮಾಡಿಸಿದ್ರಲ್ಲ, ಅದೆಲ್ಲ ತಲೆ ತಗ್ಸೋ ವಿಷಯ ಅಲ್ಲೇನು? ಹಾಂ. ಏಯ್ ಸಂಗೀತ, ಬಾಯ್ ಮುಚ್ಚೆ, ಬಾಯ್ ಮುಚ್ಚು ಸಾಕು. ಅದೆಲ್ಲ ಮಾತಾಡಿ ಹೋಗ್ತೇನೆ ನಿನ್ಗಿಲ್ಲ, ಆಯ್ತಾ? ಮದುವೆ ಆಗಿ ಒಂದು ಮಗು ಇಟ್ಕೊಂಡು ಏನಾಯ್ತು ನಿಂದಾಟ? ಏನು ನಿಂದಾಟ ಅಂತ? ನಿನ್ನಿಂದ ನನ್ನ ಗಂಡ್ಮಕ್ಳು ಹೊರಗಡೆ ತಲೆ ತಗ್ಸೋಂಗಾಯ್ತಲ್ಲ. ಅಜಯ್, ನೀನು ಹೋಗು ಅನ್ನಲ್ಲ, ಅದೇನೋ ಹೇಳ್ತಾರಲ್ಲ ದಿನ ಸಾಯೋರ್ಗೆ ಅಳೋರು ಯಾರು ಅಂತ. ಇವಳ್ದಿದ್ದಿದ್ದೆ ಕತೆ, ನೀನು ಹೋಗಪ್ಪ. ಇದೆಲ್ಲ ಶಾಂಪಲ್ಲೇ ನಿನಗೆ. ಹಾಂ, ಶಾಂಪಲ್ ನಿನಗೆ. ಮನೆಗೆ ಅವ್ರ ಸೊಸೆಗಳಿಬ್ಬರು ಬರಲಿ, ಆಯ್ತಾ? ನಿಂಗೆ ಸರಿಯಾಗಿ ಪೂಜೆ ಐತೆ. ಅದ್ಯಾರು ಏನು ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ.